ಜುಲೈ ನಾಲ್ಕರಂದು ಬಿಡುಗಡೆಗೊಂಡಿರುವ ಜಂಗಲ್ ಮಂಗಲ್ ಚಿತ್ರವು ಯಶಸ್ವಿಯಾಗಿ ಎರಡನೇ ವಾರಕ್ಕೆ ಮುನ್ನುಗ್ತಾ ಇದೆ ಎಂದು ಚಿತ್ರದ ನಿರ್ದೇಶಕ ರಕ್ಷಿತ್ ಕುಮಾರ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೊಸ ತಂಡದೊಂದಿಗೆ ಚಿತ್ರ ಮಾಡಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ ಬಳಿ ಮಡಪಾಡಿ ಎಂಬ ಸಣ್ಣ ಹಳ್ಳಿ ಹಾಗೂ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಕಾಡಿನಲ್ಲಿ ಸಂಪೂರ್ಣವಾಗಿ ಚಿತ್ರೀಕರಣ ನಡೆದಿದೆ ಎಂದರು. ಇನ್ನು ಸುತ್ತ ದಟ್ಟ ಕಾಡಿನಿಂದ ಸುತ್ತುವರೆದು ಕಾಡಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಸಣ್ಣ ಊರೊಂದರಲ್ಲಿ ನಡೆಯುವ ಮಜವಾದ ಘಟನೆಯನ್ನ ಒಳಗೊಂಡಿರುವ ಸಸ್ಪೆನ್ಸ್ ಚಿತ್ರವಾಗಿದೆ. ಈ ಚಿತ್ರದಲ್ಲಿ ಹಾಡುಗಳಿಲ್ಲ. ಒಂದು ಗಂಟೆ ಮೂವತ್ತು ನಿಮಿಷ ಚಿತ್ರ ಇದಾಗಿದ್ದು, ಇಬ್ಬರು ಸಂಗೀತ ನಿರ್ದೇಶನ ಮಾಡಿದ್ದಾರೆ ಎಂದರು.
ಆ, ಆ, ಪ್ರಚಾರವನ್ನ ಶಿವಮೊಗ್ಗ, ಆಮೇಲೆ ಮೈಸೂರಿಂದ ಸೂತನ್ ಅವರಿದ್ದಾರೆ. ಸೊ ಅಂದ್ರೆ ಇದು ಒಂದು ಸೆವೆಂಟಿ ಪರ್ಸೆಂಟ್ ಈ ಪಶ್ಚಿಮ ಘಟ್ಟದ ಕಾಡಲ್ಲೇ ಶೂಟ್, ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು. ಸೊ ನಮ್ದು ಅರೆಮಲ್ನಾಡು. ಅಂದ್ರೆ ನಾನು ಒಂದಷ್ಟು ಆವಾಗಿಂದಾನೇ ಒಂದು ಓಡಾಡಿದ ಒಂದಷ್ಟು ಜಾಗ ಈ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲೆಲ್ಲ. ಸೊ ಅದೆಲ್ಲ ಒಂಥರ ಈ ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂಥ ಪ್ಲೇಸಸ್. ಸೊ ಅಲ್ಲಿ ಹುಟ್ಟಿ ಬೆಳೆದು ನಂಗೆ ಒಂದು ಸಿನಿಮಾ ಮಾಡಬೇಕು ಅಂತ ಇಂಡಸ್ಟ್ರಿಗೆ ಬಂದಾಗ ನನಗೆ ಒಂದಷ್ಟು ಅಲ್ಲಿನ ಕತೆಗಳನ್ನೇ ಮಾಡಬೇಕು, ಅಲ್ಲಿ ನಾನು ಜೀವನದಲ್ಲಿ ನೋಡಿರುವಂಥ ಪಾತ್ರಗಳನ್ನ ತೆರೆ ಮೇಲೆ ತರಬೇಕು ಅಂತ ತುಂಬಾ ಆಸೆ ಇತ್ತು. ಆಮೇಲೆ ಆ, ನಮ್ಮ ರೈಟರು, ನಾನು ಒಂದಷ್ಟು ಓದ್ತಾ ಇದ್ದೆ ಪುಸ್ತಕಗಳನ್ನ. ಅದರಲ್ಲಿ ಆ ಪೂರ್ಣಚಂದ್ರ ತೇಜಸ್ವಿ ಅವ್ರನ್ನೆಲ್ಲ ಓದುವಾಗ ಅವ್ರು ನಮ್ಮ ನೇಚರ್ನ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ಅಂದ್ರೆ ಅವ್ರು ನೋಡಿರುವಂಥ ಊರಲ್ಲೇ ನೋಡಿರುವಂಥ ಪಾತ್ರಗಳನ್ನ ಎಷ್ಟು ಚೆನ್ನಾಗಿ ಪೋರ್ಟ್ರೇ ಮಾಡ್ತಾರೆ. ಸೊ ಆ ನರೇಟಿವ್ ಸ್ಟೈಲು ಅದನ್ನ ನಾವು ಅಳವಡಿಸ್ಕೋಬೇಕು. ಆ ಥರ ನಾವು ನೋಡಿರುವಂಥ ಪಾತ್ರಗಳನ್ನೇ ಚೆನ್ನಾಗಿ ತೆರೆ ಮೇಲೆ ತಂದ್ರೆ ಜನ ಇಷ್ಟಪಡ್ತಾರೆ ಅಂತ ಒಂದು ಆ, ಆಸೆ ಇತ್ತು.
ಹರ್ಷಿತಾ ರಾಮಚಂದ್ರ. ನಾನು ಮೂಲತಃ ಬೆಂಗಳೂರಿನ ಹುಡುಗಿ. ಈ ಚಿತ್ರದಲ್ಲಿ ನಾನು ದಿವ್ಯಾ ಅನ್ನುವಂಥ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದೀನಿ. ದಿವ್ಯಾ ಒಂದು ಅಂಗನವಾಡಿ ಟೀಚರ್, ಆಮೇಲೆ ಒಂದು ಜವಾಬ್ದಾರಿ ಇರುವಂಥ ಹೆಣ್ಮಗಳು. ಈ ಥರ ಬಾಯ್ ಫ್ರೆಂಡ್ ಕಥೆ ಅಂತ ಹೋಗಿ ಮಾತಾಡೋಕ್ಕೆ ಅಂತ ಹೋಗ್ತೀವಿ, ಅದು ಹೆಂಗಾಗುತ್ತೆ, ಅದರಿಂದ ಹೇಗೆ ಹೊರಗಡೆ ಬರ್ತೀವಿ ಅನ್ನೋದು ನೀವು ಸಿನಿಮಾದಲ್ಲೇ ನೋಡಬೇಕು. ಸೊ ಸೆಕೆಂಡ್ ವೀಕಿಗೆ ನಾವು ಕಾಲಿಟ್ಟಿದ್ದೀವಿ. ಆ್ಯಂಡ್ ಶಿವಮೊಗ್ಗದಲ್ಲಿ ನಾವು sir P R O sir videos ಎಲ್ಲ ಹಾಕ್ತಿರ್ತಾರೆ, ನಾವು ನೋಡ್ತಾ ಇದ್ವಿ. ಆ್ಯಂಡ್ ನನ್ನ ನನ್ನೊಂದಿಷ್ಟು ಫ್ರೆಂಡ್ಸ್, ರಿಲೇಟಿವ್ಸ್ ಇಲ್ಲಿದ್ದಾರೆ. ಸೊ ಅವರೆಲ್ಲರೂ ಕಾಲ್ ಮಾಡಿ ಮೂವಿ ನೋಡಿದ್ವಿ, ತುಂಬ ಚೆನ್ನಾಗಿದೆ ಅಂತೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಧನ್ಯವಾದಗಳು ಶಿವಮೊಗ್ಗಗೆ ಜನತೆಗೆ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತೀರಿ. Thank you.
ಕೊಂಡು ಇಷ್ಟು ಪ್ರೀತಿಯಿಂದ ನಮ್ಮ ಪಿಯೋರು ಇಲ್ಲಿನ ರಘು ಅವ್ರು ಇರ್ಬೋದು, ಅವ್ರ ತಂಡ ಇರ್ಬೋದು. ಆಮೇಲೆ ಭಾರತ್ ಸಿನಿಮಾದಲ್ಲಿ ಇವತ್ತಿಗೂ ಒಂದು ಹೌಸ್ಫುಲ್ ಶೋಸ್ ಆಗ್ತಾನೇ ಇದೆ ಶಿವಮೊಗ್ಗದಲ್ಲಿ. ಇವತ್ತೂ ಹೌಸ್ಫುಲ್ ಶೋ ಇದೆ. ಇದಕ್ಕೆ ಮುಂದೆನೂ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ. ಅಂದರೆ ಪ್ರತಿಯೊಂದು ಕಡೆಯೂ ಮಂಗಳೂರು ಇರ್ಬೋದು, ಮತ್ತು ಪುತ್ತೂರು ಇರ್ಬೋದು, ಕುಂದಾಪುರ ಇರ್ಬೋದು, ಹಾಗೆ ನಮ್ಮ ಕೋಲಾರ ಡಿಸ್ಟಿಕಲ್ಲಿ ನನ್ನ ಹುಟ್ಟು ಬೆಳೆದಿರ್ತಕ್ಕಂಥ ಮಾಲೂರಲ್ಲೂ ಇರ್ಬೋದು. ಒಂದು ವಾರದಿಂದ ಅಲ್ಲಿನೂ ಯಶಸ್ವಿ ಪ್ರದರ್ಶನ ಕಾಣ್ತಿದೆ. ಅದಾಗಿ ಬೆಂಗಳೂರಲ್ಲಿ ಒಂದಷ್ಟು ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಇರ್ಬೋದು, ಸಿಂಗಲ್ ಸ್ಕ್ರೀನ್ಸಲ್ಲೂ. ಆಮೇಲೆ ಒಂದು ಒಳ್ಳೆ ಪ್ರಯತ್ನ ಪಟ್ಟಿದ್ದೇವೆ ಅಂತ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ ನಮಗೆ. ಅಂದರೆ ಒಂದಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಸಿನಿಮಾಗಳು ನೋಡಿ, ಪರಭಾಷಾ ಸಿ ಚಿತ್ರಗಳು ನೋಡಿ, ಪರಭಾಷಾ ಚಿತ್ರಗಳನ್ನ ಹೊಗಳೋದ್ರಲ್ಲೇ ನಮ್ಮದು ಒಂದಷ್ಟು ಜನರು ಕಾಲ ಕಳೆದ್ಬಿಟ್ಟಿದ್ದೇವೆ. ಅಂದರೆ ನಮ್ಮ ಕನ್ನಡದಲ್ಲಿ ಒಳ್ಳೆ ಸಿನಿಮಾ ಬರ್ತಿಲ್ಲ, ಒಂದು ಲೋ ಬಜೆಟ್ ಇರ್ಬೋದು, ಒಂದು ಪ್ರಯೋಗಗಳಾಗ್ತಿಲ್ಲ, ಹೊಸ ಪ್ರಯತ್ನಗಳಾಗ್ತಿಲ್ಲ ಅಂತ ಹೇಳಿ ಹೇಳಿ ಹೇಳಿನೇ ಒಂದಷ್ಟು ಪರಭಾಷೆಗಳನ್ನ ಹೊಗಳೋದ್ರಲ್ಲೇ ಒಂದಷ್ಟು ಕಾಲ ಕಳೆದಿರೋದ್ರಲ್ಲಿ ಇವತ್ತು ಅದಕ್ಕೆಲ್ಲ ಉತ್ತರ ಕೊಡುವಂಥ ಒಂದು ಸಿನಿಮಾ ಮಾಡಿದ್ದೇವೆ. ಹೆಮ್ಮೆಯಿಂದ ಹೇಳ್ಕೊತೇವೆ. ಯಾಕಂದರೆ ಒಂದಷ್ಟು ಪರಿಸರನ ಇಟ್ಕೊಂಡು, ಒಂದಷ್ಟು ಒಂದು ನಡೆದಿರ್ತಕ್ಕಂಥ ಒಂದಷ್ಟು ಘಟನೆಗಳನ್ನ ಇಟ್ಕೊಂಡು ಒಂದು ಹೊಸ ರೀತಿಯಲ್ಲೇ ತೋರಿಸಿರ್ತಕ್ಕಂಥ ನಿರ್ದೇಶಕರು ರಕ್ಷಿತ್ ಅವರು ಈ ಸಿನಿಮಾನ. ಈ ಸಿನಿಮಾದಲ್ಲಿ ಒಂದು ಬಾಬು ಅನ್ನೋ ಒಂದು ನೆಗೆಟಿವ್ ಕ್ಯಾರೆಕ್ಟ್ರು ನನಗೆ ಕೊಟ್ಟಿರೋಂಥದ್ದು ಒಂದು ಇಡೀ ಸಿನಿಮಾ ಥ್ರೂ ಔಟ್ ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರಲ್ಲೇ ನಡೆಯುತ್ತೆ. ಅದಾಗಿ ಒಂದು ಹೆಣ್ಣಿನ ಸುತ್ತಮುತ್ತ ಆಗುವಂಥ ಒಂದು ಕತೆ. ಅದಾಗಿ ಪರಿಸರ ಅಂತಂದರೆ ನಾವು ನೇಚರ್ ಅಂದರೆ ಒಂದು ತಾಯಿಗೆ ಹೋಲಿಕೆ ಮಾಡ್ತೀವಿ. ಅದಾದಮೇಲೆ ಒಂದಷ್ಟು ಕರ್ಮ ಧರ್ಮಗಳ ಬಗ್ಗೆ ಮಾತಾಡ್ತೀವಿ. ಯಾರೇ ಆಗಲಿ ಒಂದು ಕರ್ಮ ಮಾಡಿದರೆ ಅದನ್ನು ಅನು ಅನುಭವಿಸ್ಲೇಬೇಕು ಅನ್ನೋದು ನಾವು ಯಾವಾಗಲೂ ಆಡು ಭಾಷೆನಲ್ಲಿ ಹೇಳ್ತಾನೆ ಇರ್ತೀವಿ. ಬಟ್ ಬಟ್ ಒಂದಷ್ಟು ಪ್ರಶ್ನೆಗಳಿಗೆ, ಒಂದಷ್ಟು ಇದಕ್ಕೆಲ್ಲನೂ ಈ ಸಿನಿಮಾ ನೋಡಿದ್ರೆ ನಮ್ಮ ನಿಜ ಜೀವನದಲ್ಲಿ ಆಗಿರ್ತಕ್ಕಂಥ ಒಂದು ಕೆಲವೊಂದು ಘಟನೆಗಳಿಗೆ, ಕೆಲವೊಂದು ಇನ್ಸಿಡೆಂಟ್ಸಿಗೆಲ್ಲ ಸಾಕ್ಷಿ ಆಗ್ತಾ ಹೋಗುತ್ತೆ ಈ ಸಿನಿಮಾ. ಈ ಸಿನಿಮಾದಲ್ಲಿ ನಂದು ಬಾಬು ಅನ್ನೋ ಪಾತ್ರ, ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಾದಮೇಲೆ ಇದು ನನ್ನ ಫಸ್ಟ್ ಸಿನಿಮಾ ರಿಲೀಸ್ ಆಗಿರ್ತಕ್ಕಂಥದ್ದು. ಈ ಸಿನಿಮಾಗೆ ಕೊಟ್ಟಿರ್ತಕ್ಕಂಥ ಜನರ ಪ್ರಶಂಸೆ ಏನಿದೆಯೋ ಅದೆಲ್ಲದಕ್ಕೂ thank you. ಹಾಗೆ ವಿಶೇಷವಾಗಿ ಇವತ್ತು ನಾವು ಶಿವಮೊಗ್ಗಕ್ಕೆ ಬಂದು ಶಿವಮೊಗ್ಗದ ಜನತೆಗೆ thank you, ಇಡೀ ತಂಡದ ಕಡೆಯಿಂದ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ
ಒಂದು ಇದದು ಅಂದ್ರೆ ಓಕೆ.
ಆಡಿಲ್ಲಣ್ಣ, ಅದಕ್ಕೆ ಮಾತಾಡಿ.